Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಹಸಿ ಈರುಳ್ಳಿ ಸಾರು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಹಸಿ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ. ನಂತರದಲ್ಲಿ ಕಾಯಿ ತುರಿ ಬೇಕೇ ಬೇಕು ಇದಕ್ಕೆ ಹಸಿ ಸಾರಿಗೆ. ಸ್ವಲ್ಪ ಸಾರಿನ ಪುಡಿ ಅಂದರೆ ಕೊತ್ತಂಬರಿ ಬೀಜ, ಜೀರಿಗೆ, ಕಾಳುಮೆಣಸು ಮೂರೇ ಇರುತ್ತೆ ಇಂಗ್ರೀಡಿಯೆಂಟ್. ತಿಳಿ ಸಾರಿನ ಪುಡಿ, ಅಚ್ಕಾರ ಪುಡಿ, ಬೆಲ್ಲ, ಹುಣಸೆಹಣ್ಣು. ಗೊತ್ತಾಗ್ತಿದೆಯಲ್ಲ? ಸ್ವಲ್ಪ ಬೆಲ್ಲ, ಇವೆರಡು ಬೆಲ್ಲ, ಹುಣಸೆ ಇದಿಷ್ಟನ್ನು ನಾವು ಒಂದು ಬೌಲಿಗೆ ಹಾಕಿ ನೀರು ಹಾಕಿ ಕಲಸುವ. ಆವಾಗ ಅತ್ಯಂತ ರುಚಿಕಟ್ಟಾದಂತಹ ಬಿಸಿ ಬಿಸಿ ಅನ್ನಕ್ಕೆ ಬಹಳ ಬಹಳ ರುಚಿಕರವಾದಂತಹ ಒಂದು ತಿಳಿ ಸಾರು ತಯಾರಾಗುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನಾನು ಹೆಣ್ಮಕ್ಳಿಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಕಲ್ತ್ಕೊಳ್ಳಿ. ಈರುಳ್ಳಿ ಹಾಕಿಕೊಳ್ಳುವ ನಂತರದಲ್ಲಿ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕಿಕೊಳ್ಳುವ ಬೆಲ್ಲ, ನಂತರದಲ್ಲಿ ಅಚ್ಕಾರ ಪುಡಿ ಹೀಗೆ ಉದುರಿಸಿ, ಅಚ್ಕಾರ ಪುಡಿ. ಅಚ್ಕಾರ ಪುಡಿನ ಯಾವಾಗಲೂ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿದಿಟ್ಕೊಳ್ಬೇಕು, ಮಿಕ್ಸಿ ಮಾಡಿ ಇಟ್ಕೋಬೇಕು, ಆವಾಗ ರುಚಿ ಜಾಸ್ತಿ ಆಗುತ್ತೆ. ನೋಡಿ, ತಿಳಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಕಾಯಿ ತುರಿ ಕೂಡ ಹಾಕುವ. ಇಷ್ಟು ಹಾಕಿದ ಮೇಲೆ ಈಗ ಸ್ವಲ್ಪ ಒಂದು ಲೋಟ ನೀರು ಕೂಡ ಹಾಕ್ತೀನಿ. ನೋಡಿ, ಈಗ ಸ್ವಲ್ಪ ನೀರು ಹಾಕ್ತೀನಿ. ದಿಢೀರ್ ಸಾರಿದು. ಗೊತ್ತಾಗ್ತಾ ಇದೆಯಲ್ಲ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ. ಈಗ ಸ್ವಲ್ಪ ಒಂಚೂರು ಹೀಗೆ ಮಾಡಿ ಹಿಚ್ಚಕ್ಬೇಕು, ಸ್ವಲ್ಪ ಹೀಗೆ ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ ಅದು. ತುಂಬಾ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ ಹಾಗೂ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಸ್ವಲ್ಪ ಹಿಂಗೆ ಹಿಚ್ಚಿಕ್ಬಿಡಿ, ಹಿಂಗೆ ಸ್ವಲ್ಪ ಹೀಗೆ. ನೋಡಿ ಎಷ್ಟು ಚೆಂದ ಬಂತು. ಸ್ವಲ್ಪ ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ದೇನೆ. ನೋಡಿ ಎಷ್ಟು ಚೆಂದ ಬಂತು ಅಂಥೇಳಿ. ಸ್ವಲ್ಪ ಹಿಚ್ಚಿಕ್ಲೇಬೇಕು, ಇದು ದಿಢೀರ್ ಸಾರಲ್ವಾ. ಹುಣಸೆಹಣ್ಣಿನ ರಸ, ಬೆಲ್ಲ ಎಲ್ಲ ತನ್ನ ಸಾರವನ್ನು ಬಿಟ್ಕೊಳ್ತಾ ಇದೆ. ಈರುಳ್ಳಿ ಕೂಡ ತನ್ನ ಸಾರವನ್ನು ಬಿಟ್ಕೊಳ್ತಾ ಇದೆ. ತುಂಬ ಕುಡಿಲಿಕ್ಕೆ ಬಹಳ ಬಹಳ ರುಚಿಯಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ. ನನಗೂ ಗೊತ್ತಿದ್ದಿಲ್ಲ, ನಾನು ಇನ್ನೊಬ್ಬರಿಂದ ಕಲ್ತ್ಕೊಂಡೆ. ಹಾಗಾಗಿ ನಮ್ಮ ಹೆಣ್ಮಕ್ಳು ಕಲ್ತ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಹಳ ರುಚಿಯಾಗಿರುತ್ತೆ, ನೀವು ಮಾಡಿ, ಮನೆ ಮಂದಿಗೆಲ್ಲ ಮಾಡಿ ಹಾಕಿ. ಈ ಒಂದು ಈರುಳ್ಳಿ ಅನ್ನೋದು ಬಹಳ ಆರೋಗ್ಯದಾಯಕ. ಹಾಗಾಗಿ ಹೆಚ್ಚು ಹೆಚ್ಚು ಈರುಳ್ಳಿಯನ್ನು ಬಳಸೋದ್ರಿಂದ ಶೀತ ಕೂಡ ಕಡಿಮೆ ಆಗುತ್ತೆ, ದೇಹದಲ್ಲಿ ಒಂದು ರೋಗ ಪ್ರತಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಇಂತಹ ಉತ್ಕೃಷ್ಟವಾದ ಆಹಾರನ ತಿನ್ನೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. Thank you so much.